20 ಜನ ಪುರುಷರ ತಂಡ, ನಾನು ಒಬ್ಬ ಅಧ್ಯಕ್ಷರಾಗಿ ನಿಂತಿದ್ದೇವೆ. ಇಲ್ಲಿ ಅವರ ಪಾಂಪ್ಲೆಟ್ಸ್ ಗಳನ್ನ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಪ್ರಣಾಳಿಕೆ, ಇದು ಪ್ರಣಾಳಿಕೆ ಅಂತ ತಿಳ್ಕೊಳ್ಳಿ. ನಮ್ಮ ಮುಂದಿನ ದೇಹೋದ್ದೇಶಗಳು ಏನಿದೆ, ಸಮಾಜಕ್ಕೆ ನಾವು ಏನು ಕೆಲಸವನ್ನು ಮಾಡಬೇಕು ಅನ್ನುವುದರ ಪ್ರಣಾಳಿಕೆಯನ್ನ ನಾವು ಇವತ್ತಿನ ದಿವಸ ನಮ್ಮ ಹಿರಿಯರಾದಂತಹ ನಿಕಟಪೂರ್ವ ಅಧ್ಯಕ್ಷರಾದಂತಹ NS ಇಲ್ಲಿ ರಿಲೀಸ್ ಮಾಡಿಸ್ತಾ ಇದ್ದೀವಿ, ಬಿಡುಗಡೆ ಮಾಡಿಸ್ತೀವಿ.
12ನೇ ಶತಮಾನದ ಶರಣರ ಸಂದೇಶವನ್ನು ಸಾರುವ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ನಮ್ಮ ಜಿಲ್ಲೆಯಲ್ಲಿ ಮಹಾಸಭೆಯ ಸದಸ್ಯತ್ವವನ್ನು ಹೆಚ್ಚಿಸಲು ಕಾರ್ಯಕ್ರಮಗಳನ್ನು ರೂಪಿಸುವುದು. ಮಹಾಸಭೆಯ ಆಶ್ರಯದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ವಿದ್ಯಾರ್ಥಿ ನಿಲಯಗಳನ್ನು ತೆರೆಯುವುದು. ವೀರಶೈವ ಲಿಂಗಾಯತ ಧರ್ಮ ಸಾರುವ ಸರ್ವ ಸಮಾನತೆ, ಸ್ವಾಭಿಮಾನ, ಸಹಕಾರ, ಕಾಯಕ ತತ್ವ ಹಾಗೂ ದಾಸೋಹ ಸೇವೆ ಮೊದಲಾದ ಸಂದೇಶಗಳನ್ನು ಸಾರುವ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಜಿಲ್ಲಾ ಮಟ್ಟದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉನ್ನತ ವ್ಯಾಸಂಗಕ್ಕೆ ಆರ್ಥಿಕ ಸಹಾಯ ಒದಗಿಸಲು ಶಾಶ್ವತ ನಿಧಿಯನ್ನು ಸ್ಥಾಪಿಸುವುದು. ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿ ತರಗತಿಯನ್ನು ಆಯೋಜಿಸುವುದು. ಮೈಸೂರು ನಗರ ಮತ್ತು ತಾಲೂಕುಗಳ ಮಟ್ಟದಲ್ಲಿ ನಮ್ಮ ಸಮಾಜಕ್ಕೆ ದುಡಿದವರ ಸಂಸ್ಮರಣೆ, ವಿಚಾರಗೋಷ್ಠಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಈ ನಮ್ಮ ತಂಡದ ಧ್ಯೇಯ ಉದ್ದೇಶವನ್ನು ಪ್ರತಿಯೊಬ್ಬ ಸದಸ್ಯತ್ವ ಮತ್ತು ಮತದಾರರಿಗೆ ತಲುಪಿಸುವ ಹೊಣೆ ಹೊತ್ತು ನಮ್ಮ ಎಲ್ಲ ನಿರ್ದೇಶಕರುಗಳು ಜವಾಬ್ದಾರಿಯುತ ಒಗ್ಗಟ್ಟಾಗಿ ಕೆಲಸ ಮಾಡುತ್ತಾರೆ ಎಂದು ಈ ಮೂಲಕ ಘೋಷಣೆಯನ್ನು ಮಾಡುತ್ತೇವೆ.
ಫೋಟೋ ತೆಗೆದುಕೊಳ್ಳಿ.